ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈ ದೇಶದ ಪ್ರಶ್ನೆಗಳಿಗೆ ಈಗಲಾದರೂ ಉತ್ತರಿಸುವಿರಾ? Nation Wants To Know samakaleena ದ ವಿಶೇಷ ಸರಣಿಗೆ ಅದರ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಪ್ರಧಾನಮಂತ್ರಿ Modi ಯವರೇ, ಮಾತೆತ್ತಿದ್ರೆ ಅದರಲ್ಲೂ ವಿಶೇಷವಾಗಿ 2019ರ ನಂತರ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್, ಈಗ ಹೊಸದಾಗಿ ಸಬ್ಕಾ ಪ್ರಯಾಸ್, ಇವುಗಳನ್ನ ಸೇರಿಸ್ತಿದ್ರಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಇದ್ದದ್ದು ಸಬ್ಕಾ ವಿಶ್ವಾಸನ್ನ ಸೇರಿಸಿ ಕಳೆದ 2-3 ವರ್ಷದಿಂದ ಕರ್ತವ್ಯ ಕಾಲ ಅಂತ ನೀವು ಕರೆಯೋದಕ್ಕೆ ಶುರು ಮಾಡಿದ್ಮೇಲೆ ಸಬ್ಕಾ ಪ್ರಯಾಸ್, ಎಲ್ಲರೂ ದುಡಿಬೇಕು, ಎಲ್ಲರನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ, ಎಲ್ಲರ ಅಭಿವೃದ್ಧಿಯನ್ನು ಎಲ್ಲರ ವಿಕಾಸವನ್ನು ಕೂಡ ಸಾಧಿಸ್ತೀನಿ, ಎಲ್ಲರ ವಿಶ್ವಾಸವನ್ನ ಗೆದ್ದುಕೊಂಡು ಎಲ್ಲರ ವಿಕಾಸವನ್ನ ಸಾಧಿಸ್ತೀನಿ ಅಂತ ಅನ್ನೋದು ತಮ್ಮ ಪ್ರಚಾರದ ಘೋಷಣೆಯಾಗಿತ್ತು. ಕಳೆದ 10 ವರ್ಷಗಳಲ್ಲಿ ನಿಷ್ಪಕ್ಷಪಾತವಾಗಿ ತಮ್ಮ ಆಡಳಿತಾವಧಿಯನ್ನು ಗಮನಿಸಿದ ಯಾರಿಗೇ ಆದರೂ ಎದ್ದು ಕಾಣುವ ಸಂಗತಿ ಏನಪ್ಪಾ ಅಂದ್ರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಿಲ್ಲ, ಆಗಿರುವುದು ತಾವು ಕಾರ್ಪೊರೇಟ್ಗೆ ಸಾಥಿದ್ದೀರಿ ಹಾಗೂ ಕಾರ್ಪೊರೇಟ್ ಲೋಗೋಂಕ ವಿಕಾಸ ಆಗ್ತಾ ಇದೆ. ದೊಡ್ಡ ದೊಡ್ಡ ಉದ್ಯಮಿಗಳ ಜೊತೆ ತಾವು ನಿಂತಿದ್ದೀರಿ, ದೊಡ್ಡ ದೊಡ್ಡ ಉದ್ಯಮಿಗಳು ವಿಕಾಸವಾಗುತ್ತಿದ್ದಾರೆ. ಹಾಗೇನೆ ಅದೇ ಕಾರಣಕ್ಕಾಗಿ ನಮ್ಮ ಈ ದೇಶದಲ್ಲಿ ಯಾವ ಬಗೆಯ ಅಸಮಾನತೆ ಸೃಷ್ಟಿಯಾಗಿದೆ ಅನ್ನೋದ್ರ ಬಗ್ಗೆ ಆಕ್ಸ್ಫ್ಯಾಮ್ ಕೊಡ್ತಿರುವಂಥ ವಾರ್ಷಿಕ ವರದಿಗಳನ್ನೇ ನೋಡಿದ್ರೆ ಅತಿ ಹೆಚ್ಚು ಬಿಲಿಯನಿಯರ್ಗಳು ಸೃಷ್ಟಿಯಾಗ್ತಿರೋದು ಏಷ್ಯಾ ಖಂಡದಲ್ಲಿ, ಭಾರತದಲ್ಲಿ. ಆದರೆ ಅತಿ ಹೆಚ್ಚು ಬಡವರು ಕೂಡ ಸೇರ್ಪಡೆ ಆಗ್ತಿರೋದು, ಬಡತನ ರೇಖೆಗಿಂತ ಕೆಳಗಡೆ ಕುಸಿಯಲ್ಪಟ್ಟಿರೋದು ಕೂಡ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಭಾರತದಲ್ಲೇ ಆಗಿದ್ದಾರೆ. ಏಕಕಾಲದಲ್ಲಿ ಅತಿ ಹೆಚ್ಚು ಬಿಲಿಯನಿಯರ್ಗಳು ಹಾಗೂ ಏಕಕಾಲದಲ್ಲಿ ಅತಿ ಹೆಚ್ಚು ಬಡವರು ಇರುವಂತಹ ವೈರುಧ್ಯಗಳಿರುವ ಏಕೈಕ ದೇಶ ಯಾವುದಾದ್ರೂ ಇದ್ದರೆ ಇವತ್ತು ಜಗತ್ತಿನಲ್ಲಿ, ಅಥವಾ ಆ ಥರ ದೇಶಗಳ ಸಾಲಿನಲ್ಲಿ ಪ್ರಮುಖವಾಗಿರುವ ಯಾವುದಾದ್ರೂ ದೇಶ ಇದ್ದರೆ ಅದು Modi ಯವರ ಭಾರತ ಮಾತ್ರ ಅಂತ ಯಾವುದೇ ಸಂದೇಹವಿಲ್ಲದೆ ಹೇಳಬಹುದು. ತಮ್ಮ ಪ್ರತಿಯೊಂದು ನೀತಿಗಳು ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಜನರನ್ನು ಸುಲಿದು ಕಾರ್ಪೊರೇಟ್ಗಳನ್ನು ಬಲಿಸುವ ಯೋಜನೆಯಾಗಿ ಇರುವುದು ಯಾವುದೇ ಕ್ಷೇತ್ರವನ್ನು ಕೂಡ ತೆಗೆದುಕೊಂಡ್ರೆ ಎದ್ದು ಕಾಣುತ್ತೆ. ಇವತ್ತಿನ ಈ ಕಂತಿನಲ್ಲಿ ಕೇವಲ ತೆರಿಗೆಯ ವಿಷಯವನ್ನು ನಾವಿಟ್ಕೊಳ್ಳೋದಾದ್ರೆ, ಯಾಕಂದ್ರೆ ತೆರಿಗೆ ಎನ್ನುವಂಥದ್ದು ಜನರಿಂದ ನೀವು ಹಣವನ್ನು ಪಡೆದುಕೊಂಡು ಇಡೀ ದೇಶಕ್ಕೆ ಜನರಿಗೆ ಅನುಕೂಲ ಮಾಡಿಕೊಡುವಂತಹ ಜವಾಬ್ದಾರಿಯಿಂದ ಮಾಡುವಂತಹ ಒಂದು ವ್ಯವಹಾರ. ಸಾರ್ವತ್ರಿಕ ಹಣಕಾಸಿನ ವಿಷಯದಲ್ಲಿ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಪಬ್ಲಿಕ್ ಫೈನಾನ್ಸ್ನ ವಿಷಯದಲ್ಲಿ ಯಾವ ರೀತಿ ನೀತಿ ಇರಬೇಕು, ಸಂವಿಧಾನ ಏನು ಹೇಳುತ್ತೆ ಇದರ ಬಗ್ಗೆ? ಸಂವಿಧಾನ ಬಹಳ ಸ್ಪಷ್ಟ ಹೇಳೋದೇನಪ್ಪ ಅಂದ್ರೆ, ನಮ್ಮ ದೇಶ ಒಂದು ವೆಲ್ಫೇರ್ ಸ್ಟೇಟ್, ಕಲ್ಯಾಣ ರಾಜ್ಯ. ಈ ದೇಶದಲ್ಲಿ ಬಡವರಿದ್ದಾರೆ, ದಲಿತರಿದ್ದಾರೆ, ದೀನರಿದ್ದಾರೆ, ಸಂಪತ್ತು ಇಲ್ಲದವರಿದ್ದಾರೆ, ಅಪಾರ ಸಂಪತ್ತು ಇಟ್ಕೊಂಡಿರೋರು ಇದ್ದಾರೆ. ಹೀಗಾಗಿ ಸಂಪತ್ತು ಒಂದು ಕಡೆ ಕೇಂದ್ರೀಕರಣವಾಗದಂತೆ, ಈ ದೇಶದ ಸಂಪತ್ತಿನ ಮೇಲೆ ಎಲ್ಲರಿಗೂ ಕೂಡ ಸಮಾನವಾದ ಹಕ್ಕಿರುವಂತೆ, ಅದರ ಸೌಲಭ್ಯ ಎಲ್ಲರಿಗೂ ಕೂಡ ಸಿಗುವಂತೆ, ಅವಕಾಶಗಳಲ್ಲಿ ಸ್ಥಾನಮಾನಗಳಲ್ಲಿ ಸಮಾನತೆ ದಕ್ಕುವಂತೆ ಮಾಡುವಂಥದ್ದು ನಮ್ಮ ಸಂವಿಧಾನದ ಪ್ರಿಯಾಂಬಲ್ನಲ್ಲೂ ಮತ್ತು ನಮ್ಮ ಸಂವಿಧಾನದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲೂ ಮೂಲಭೂತ ಹಕ್ಕುಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಹೇಳಿರುವಂತಹ ವಿಷಯ. ಅದನ್ನೇ ಅಂಬೇಡ್ಕರ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಕೇವಲ ಪೊಲಿಟಿಕಲ್ ಡೆಮಾಕ್ರಸಿ ಅಲ್ಲ, ಸೋಷಿಯಲ್ ಡೆಮಾಕ್ರಸಿ, ಎಕನಾಮಿಕ್ ಡೆಮಾಕ್ರಸಿ ಇವೆರಡೂ ಕೂಡ ಇರಬೇಕು ಅಂತ ಅಂದ್ಬಿಟ್ಟು ಬುದ್ಧಿವಾದವನ್ನು ಹೇಳಿದರು. ಹೀಗಾಗೇನೆ ಅದನ್ನ ತೆರಿಗೆಯ ಪ್ರಶ್ನೆಗೆ ನೀವು ಅನ್ವಯ ಮಾಡುವುದಾದರೆ ಅಂಬೇಡ್ಕರ್ ಅವರು ಪ್ರೊವಿನ್ಷಿಯಲ್ ಫೈನಾನ್ಸಸ್ ಅನ್ನುವಂತಹ ಒಂದು ಬೃಹತ್ ಆರ್ಥಿಕ ಗ್ರಂಥವನ್ನು ಬರೆದಾಗಲೂ ಕೂಡ ತುಂಬಾ ಸ್ಪಷ್ಟವಾಗಿ ಅವರು ಪ್ರತಿಪಾದಿಸಿದ್ದೇನಪ್ಪ ಅಂತಂದ್ರೆ, ಆದಾಯ ಕಡಿಮೆ ಇರುವವರ ಮೇಲೆ ಶೂನ್ಯವಾದಂಥ ತೆರಿಗೆ ಇರಬೇಕು, ಆದಾಯ ಹೆಚ್ಚಿರೋರ ಮೇಲೆ ಹೆಚ್ಚಿಗೆ ತೆರಿಗೆಯನ್ನು ಹಾಕಬೇಕು. ಇದೇ ಕಲ್ಯಾಣ ರಾಜ್ಯ, ಇದೇ ಅಸಮಾನತೆಯನ್ನು ಕಡಿಮೆ ಮಾಡುತ್ತೆ, ಇದೇ ಸಮಾನತೆಗೆ ನಮ್ಮ ಕಡೆಗೆ ನಮ್ಮನ್ನ ಕರೆದುಕೊಂಡು ಹೋಗುವಂತಹ ತೆರಿಗೆ ನೀತಿ. ತೆರಿಗೆ ನೀತಿಯಿಂದಲೇ ಎಲ್ಲವೂ ಆಗಲ್ಲ. ತೆರಿಗೆಗಳಲ್ಲಿ ಕಲ್ಯಾಣ ರಾಜ್ಯದ ನೀತಿಯನ್ನು ಅನುಸರಿಸುವುದಾದರೆ ನಾವು ಅನುಸರಿಸಬೇಕಾಗಿರುವ ನೀತಿ ಆದಾಯ ಹೆಚ್ಚಿರೋರ ಮೇಲೆ ಹೆಚ್ಚಿಗೆ ತೆರಿಗೆ, ಆದಾಯ ಕಡಿಮೆ ಇರೋರ ಮೇಲೆ ಕಡಿಮೆ ತೆರಿಗೆ ಅಥವಾ ಶೂನ್ಯ ತೆರಿಗೆ. ಇದನ್ನೇ ಪ್ರೋಗ್ರೆಸಿವ್ Tax ಸಿಸ್ಟಮ್ ಅಂತಾರೆ, ಪ್ರಗತಿಪರ ತೆರಿಗೆ ನೀತಿ. ಆದರೆ ನಮ್ಮ ದೇಶದಲ್ಲಿ ದುರದೃಷ್ಟವಶಾತ್ Modi ಯವರು ಅಂತ ಮಾತ್ರ ಅಲ್ಲ, ಸಂವಿಧಾನ ಜಾರಿಗೆ ಬಂದಂದಿನಿಂದಲೂ ಕೂಡ, ಯಾಕಂದ್ರೆ ಈ ರೀತಿ ಕಲ್ಯಾಣ ರಾಜ್ಯಕ್ಕೆ ಸಂಬಂಧಪಟ್ಟಂತ ಅದೇ ನಿರ್ದೇಶನಗಳಿರೋದೆಲ್ಲ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿ. ಅದನ್ನ ನೀವು ಮಾಡಲಿಲ್ಲ ಅಂತ ಸರ್ಕಾರವನ್ನ ಕೋರ್ಟ್ಗೆ ಎಳೆಯೋದಕ್ಕಾಗೋದಿಲ್ಲ. ಅದೇನಾದ್ರೂ ಸರ್ಕಾರ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂತಹ ವಿಷಯ ಮಾತ್ರ. ಯಾವ ಸರ್ಕಾರಗಳು ಕೂಡ ಈ ರೀತಿ ಈ ದೇಶದ ಅಸಮಾನತೆಯನ್ನು ಕಡಿಮೆ ಮಾಡುವುದನ್ನ ಅಥವಾ ಸಂಪತ್ತನ್ನು ಹಂಚುವುದನ್ನ ದೊಡ್ಡ ಮಟ್ಟದಲ್ಲಿ ತಮ್ಮ ಗುರಿಯನ್ನಾಗಿ ಯಾವತ್ತೂ ಇಟ್ಕೊಂಡಿರಲಿಲ್ಲ. ಹೀಗಾಗಿ ಈ ದೇಶದಲ್ಲಿ ಬಡವರು ಬಡವರಾಗ್ತಾ ಹೋದ್ರು, ಶ್ರೀಮಂತರು ಶ್ರೀಮಂತರಾಗ್ತಾ ಹೋದ್ರು. ಇದು ವಿಶೇಷವಾಗಿ ದೊಡ್ಡ ರೀತಿಯಲ್ಲಿ ಮತ್ತೊಂದಷ್ಟು ಧ್ರುವೀಕರಣ ಶುರುವಾದದ್ದು 91ರ ನಂತರ. 91ರ ನಂತರದಲ್ಲಿ ಕಾಂಗ್ರೆಸ್ನ ನೇತೃತ್ವದಲ್ಲಿ ಪ್ರಾರಂಭಗೊಂಡಂತಹ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ನೀತಿಗಳು ಸಂವಿಧಾನದಲ್ಲಿ ಹೇಳಲ್ಪಟ್ಟ ಕಲ್ಯಾಣ ರಾಜ್ಯದ ನೀತಿಗಳಿಗೆ ತಿಲಾಂಜಲಿಯನ್ನ ಕೊಟ್ಟವು. ಅಲ್ಲಿಂದಾಚೆಗೆ ಈ ದೇಶದ ಉದ್ಯಮಗಳು, ಬಂಡವಾಳಶಾಹಿಗಳು, ಮಾರುಕಟ್ಟೆ ಶಕ್ತಿಗಳು ಬಲಿಷ್ಠರಾಗಬೇಕು, ಸರ್ಕಾರದ ಕಾನೂನುಗಳೆಲ್ಲವೂ ಕೂಡ ಅದರ ಪರವಾಗಿರಬೇಕು ಅನ್ನೋ ನೀತಿಗಳು ಆಗಲಿಂದಲೇ ಶುರುವಾಯಿತು. ಆದರೆ 91ರಲ್ಲಿ ಇಂತಹ ನೀತಿಗಳ ಧೋರಣೆ ಬದಲಾದರೂ ಕೂಡ ಬೇಕಾದಂತೆ ಈ ರೀತಿ ಈ ನೀತಿಗೆ ತಕ್ಕಂತೆ ಎಲ್ಲ ಆರ್ಥಿಕ ಕಾನೂನುಗಳನ್ನು ಬದಲಾಯಿಸುವ ಸಂಖ್ಯಾಬಲ 91ರಿಂದ 2014ರ ತನಕ ಅಧಿಕಾರಕ್ಕೆ ಬಂದಂತ ಯಾವ ಸರ್ಕಾರಗಳಿಗೂ ಇರಲಿಲ್ಲ. ನಿಮಗೆ ಗೊತ್ತಿರೋಂಗೆ ಅವೆಲ್ಲ ಕೊಯಲಿಷನ್ ಗೌರ್ಮೆಂಟ್ಗಳು. 2014ರಲ್ಲಿ 91ರಲ್ಲಿ ಜಾಗತೀಕರಣ ಉದಾರೀಕರಣ ನೀತಿ ಜಾರಿಗೆ ಬಂದ ಮೇಲೆ ಒಂದೇ ಪಕ್ಷಕ್ಕೆ ಬಹುಮತ ಸಂಸತ್ತಿನಲ್ಲಿ ಸಿಕ್ಕಿದ್ದು 2014ರಲ್ಲಿ Modi ಯವರ ಕಾಲದಲ್ಲಿ. ಅದಾದ ನಂತರ 2019ರಲ್ಲೂ ಇನ್ನೂ ಹೆಚ್ಚಿನ ಬಹುಮತ ಸಿಕ್ತು. ಹೀಗಾಗಿ ಬಹುಮತ ಸಿಕ್ಕಿದಂತಹ ಒಂದು ಸರ್ಕಾರ, Modi ಯವರ ಪಕ್ಷ, ತಮ್ಮ ಸರ್ಕಾರ. 1990ರಲ್ಲಿ ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಏನು ಸಂವಿಧಾನದ ವಿರುದ್ಧವಾಗಿ ಖಾಸಗೀಕರಣ, ಜಾಗತೀಕರಣ ವಿರೋಧಿ ನೀತಿಗಳನ್ನ ಜಾರಿ ಮಾಡಿದ್ರು, ನಿಮಗೆ ಆ ರೀತಿ ಅಂತಹ ನೀತಿಗಳನ್ನ ಬದಲಾವಣೆ ಮಾಡುವಂತಹ ಸಂಖ್ಯಾಬಲ ಇದ್ದಿದ್ದ ಕಾರಣದಲ್ಲಿ ನೀವು ಅದನ್ನ ಬದಲಾಯಿಸಬಹುದಾಗಿತ್ತು, ಮತ್ತೆ ಕಲ್ಯಾಣ ರಾಜ್ಯದ ಕಡೆ ನಮ್ಮ ಪ್ರಯಾಣವನ್ನ ಪ್ರಾರಂಭಿಸಬಹುದಾಗಿತ್ತು. ಆದರೆ ತಮ್ಮ ಪಕ್ಷ ಉದ್ಭವವಾಗಿದ್ದೇ ವರ್ತಕರ ಹಿತಾಸಕ್ತಿಗಳ ಮೂಲಕ, ಆನಂತರ ಕಾರ್ಪೊರೇಟ್ ಹಿತಾಸಕ್ತಿಗಳನ್ನ ಸಂಪೂರ್ಣವಾಗಿ ನಾವು ಎತ್ತಿ ಹಿಡಿತೀವಿ ಅನ್ನೋ ಭರವಸೆಯನ್ನ ತಾವು ಗುಜರಾತ್ ಮಾಡೆಲ್ ಮೂಲಕ ಈ ದೇಶದ ಕಾರ್ಪೊರೇಟ್ ಉದ್ಯಮಿಗಳಿಗೆ ಕೊಟ್ಟ ನಂತರ ಅವರ ಸಂಪೂರ್ಣ ಸರ್ವಸಮ್ಮತ ನಾಯಕರಾಗಿ ತಾವು ಪ್ರಧಾನಿ ಮಂತ್ರಿ ಆದ್ರಿ. ಅಲ್ಲಿಂದಾಚೆಗೆ 2014ರಿಂದ ನಂತರದಲ್ಲಿ, 2019ರ ನಂತರದಲ್ಲಿ ತಮ್ಮ ಬಹುಮತ ಎಲ್ಲವೂ ಕೂಡ ಸಂಪೂರ್ಣವಾಗಿ ಉಪಯೋಗ ಆಗಿದ್ದು ಈ ದೇಶದಲ್ಲಿ ಕಾರ್ಪೊರೇಟ್ಗಳ ಲಾಭವನ್ನ ಜಾಸ್ತಿ ಮಾಡಿ ಈ ದೇಶದ ಸಾಮಾನ್ಯರ ಜನರ ಹೊರೆಯನ್ನ ಜಾಸ್ತಿ ಮಾಡುವುದರಲ್ಲೇ ಆಗಿದೆ. ಹೀಗಾಗಿ ಅದರ ಭಾಗವಾಗಿಯೇ ತೆರಿಗೆ ನೀತಿಗಳಿಗೆ ನೀವು ಬರೋದು ನೋಡೋದಾದ್ರೆ, ಅದರ ತನಕ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಭಾರತದಲ್ಲಿ ಪ್ರತ್ಯಕ್ಷ ತೆರಿಗೆ ಇದೆ, ಪರೋಕ್ಷ ತೆರಿಗೆ ಇದೆ. Direct tax, indirect tax. Direct tax ಅದರಲ್ಲಿ ಎರಡು ಪ್ರಧಾನವಾದಂಥ ವಿಧ. ಕಾರ್ಪೊರೇಟ್ ಇನ್ಕಮ್ Tax ಒಂದಿದೆ, ಅದರಲ್ಲಿ ಪರ್ಸನಲ್ ಇನ್ಕಮ್ Tax ಒಂದಿದೆ. ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸ್ಗಳು ದೊಡ್ಡ ದೊಡ್ಡ ಉದ್ಯಮಿಗಳು ತಮ್ಮ ಲಾಭ ಇರ್ತದೆ, ಎಷ್ಟು ಬರ್ತದೆ ಲಾಭವನ್ನ ಆಧರಿಸಿ ಒಂದು ಸ್ಲ್ಯಾಬ್ಗಳಿರ್ತವೆ, ಅದ್ರ ಮೇಲೆ ಕಟ್ಟುವಂತಹ ತೆರಿಗೆ ಅದು corporate income tax. Personal income tax ಒಂದು ಸ್ಲ್ಯಾಬ್ 7 ಲಕ್ಷವೋ 10 ಲಕ್ಷವೋ ದಾಟದ ತಕ್ಷಣ ಈ ದೇಶದ ಎಲ್ಲಾ ಮಧ್ಯಮ ವರ್ಗದವರು ಕೂಡ, ಸಂಬಳದಾರ ಮಧ್ಯಮ ವರ್ಗದವರು ಕೂಡ, ಅಥವಾ ನಿಶ್ಚಿತ ಆದಾಯ ಇರುವಂತವರೆಲ್ಲರೂ ಕೂಡ ತಮ್ಮ ಆದಾಯದಲ್ಲಿ ಒಂದು ಭಾಗವನ್ನು ತೆರಿಗೆ ಕೊಡ್ತಾರೆ. ಒಂದು ಕಾರ್ಪೊರೇಟ್ ಇನ್ಕಮ್ Tax, ಇನ್ನೊಂದು personal income tax. Corporate income tax ನ ಪ್ರಧಾನವಾಗಿ ಈ ದೇಶದ ಧನಿಕ ವರ್ಗ ಕೊಡುತ್ತೆ ತಮ್ಮ ಲಾಭದ ಮೇಲೆ, ಈ ದೇಶದ ಮಧ್ಯಮ ವರ್ಗ ಪರ್ಸನಲ್ ಇನ್ಕಮ್ Tax ಕೊಡುತ್ತೆ. ಇವೆರಡೂ ಅಲ್ಲದೀರ ಪರೋಕ್ಷ ತೆರಿಗೆ ಅಂತ ಇದೆ. ಈ ಪರೋಕ್ಷ ತೆರಿಗೆಯನ್ನ ಈ ದೇಶದ ಸಕಲರು 140 ಕೋಟಿ ಜನರು ಕೂಡ ನಾವೇನೇ ಖರೀದಿ ಮಾಡಿದ್ರು, ಏನೇ ಸರ್ಕಾರದ ಸೇವೆಗಳನ್ನು ಬಳಸಿದ್ರು ಕೂಡ ಶುಲ್ಕದ ರೂಪದಲ್ಲಿ, ತೆರಿಗೆಯ ರೂಪದಲ್ಲಿ, ಸುಂಕದ ರೂಪದಲ್ಲಿ ನಾವು ಸರ್ಕಾರಕ್ಕೆ ಸಲ್ಲಿಸ್ತಾನೆ ಇರ್ತೀವಿ. ಈ ಕಾರ್ಪೊರೇಟ್ ಇನ್ಕಮ್ Tax ಮತ್ತು ಪರ್ಸನಲ್ ಇನ್ಕಮ್ Tax ಒಂದರ್ಥದಲ್ಲಿ ಆದಾಯದ ಮೇಲೆ ತೆರಿಗೆ ಆದ್ರಿಂದ ಅದೊಂದು ಪ್ರಗತಿಪರವಾದಂಥ ತೆರಿಗೆ ಆಗಿತ್ತು. ಹಾಗೂ ಆದಾಯ ಜಾಸ್ತಿ ಆದ್ರೆ ತೆರಿಗೆನೂ ಜಾಸ್ತಿ ಆಗುತ್ತೆ, ಆದ್ರಿಂದ ಅಸಮಾನತೆಯನ್ನು ಕಡಿಮೆ ಮಾಡುವ ಉದ್ದೇಶವನ್ನು ಹೊಂದಿರುವ ಆಶಯವುಳ್ಳ ತೆರಿಗೆ ಪದ್ಧತಿಯಾಗಿತ್ತು. ಪ್ರತ್ಯಕ್ಷ ತೆರಿಗೆ ಎಲ್ಲರಿಗೂ ಒಂದೇ. ನಾನೊಂದು ಮೊಬೈಲ್ ಖರೀದಿ ಮಾಡ್ತೀನಿ, ಒಂದು ಪೆನ್ ಖರೀದಿ ಮಾಡ್ತೀನಿ ಅಂದ್ರೆ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ಲಾಭ ಇರೋ Adani Ambani ಪೆನ್ ಖರೀದಿ ಮಾಡಿದ್ರು ಅಷ್ಟೇ ತೆರಿಗೆ GST ಕಟ್ಟಬೇಕು. ನಾನು ದಿನಕ್ಕೆ 200 ರೂಪಾಯಿ 300 ರೂಪಾಯಿ ಕೂಲಿ ಮಾಡೋನು, ನಾನು ಪೆನ್ ಖರೀದಿ ಮಾಡಿದ್ರು ಅಷ್ಟೇ ತೆರಿಗೆ ಕಟ್ಟಬೇಕು. ಇದು ಅತ್ಯಂತ ಪ್ರತಿಗಾಮಿ ತೆರಿಗೆ ವ್ಯವಸ್ಥೆ. ಹೀಗಾಗಿ ಒಂದು ದೇಶ ಪ್ರಗತಿಪರ ಆಗಬೇಕು ಅಂತಂದ್ರೆ ಪ್ರತ್ಯಕ್ಷ ತೆರಿಗೆ ಅಂದ್ರೆ ಕಾರ್ಪೊರೇಟ್ ಧನಿಕರು ಮತ್ತು ಸಂಬಳವಂತ ಮಧ್ಯಮ ವರ್ಗದವರು ಕೊಡುವಂತಹ, ಅದರಲ್ಲೂ ಸಂಬಳವಂತ ಮಧ್ಯಮ ವರ್ಗದವರಿಗಿಂತ ಧನಿಕರು ಕೊಡುವಂತಹ ಆದಾಯ ತೆರಿಗೆ ಜಾಸ್ತಿ ಇರಬೇಕು. ಪ್ರತ್ಯಕ್ಷ ತೆರಿಗೆ ಒಟ್ಟಾರೆ ಒಂದು ಸರ್ಕಾರದ ತೆರಿಗೆ ಸಂಪನ್ಮೂಲದಲ್ಲಿ ಬಹಳ ಕಡಿಮೆ ಇರಬೇಕು. ಆದರೆ 91ರಿಂದಲೇ ಈ ನೀತಿಗಳಲ್ಲಿ ಬದಲಾವಣೆ ಆಗ್ತಾ ಬಂತು. 2014ರ ನಂತರದಲ್ಲಿ, ಅದರಲ್ಲೂ ವಿಶೇಷವಾಗಿ 2017ರಲ್ಲಿ GST ಅನ್ನುವಂತಹ ಏನು ವ್ಯವಸ್ಥೆ ಜಾರಿಗೆ ಬಂತು. ಈ GST ಅನ್ನೋದರ ಪರಿಕಲ್ಪನೆಯ ತಾಯಿಯೂ ಕೂಡ ಕಾಂಗ್ರೆಸ್ಸೇ. ಯಾಕಂದ್ರೆ ಈ GST ಅನ್ನೋ ಪರಿಕಲ್ಪನೆಯೇ ನಾವು ಏನೊಂದು 91ರ ನಂತರ ಮಾರುಕಟ್ಟೆ ಪರ, ಉದ್ಯಮಿಗಳ ಪರವಾದಂತಹ ಆರ್ಥಿಕ ನೀತಿ ಜಾರಿಗೆ ಬಂತು, ಅದರ ಕೂಸದು. ಆದರೆ ಕಾಂಗ್ರೆಸ್ಗೆ ಆ ರೀತಿಯಾದಂಥ ಸಂಖ್ಯಾಬಲ ಇರಲಿಲ್ಲ, ಅದರಿಂದ ಜಾರಿಗೆ ತರಲಿಲ್ಲ. 2017ರಲ್ಲಿ ಸಂಖ್ಯಾಬಲ ಇದ್ದಂಥ BJP ತನ್ನ ಬಲವನ್ನ ದುಡಿಯುವ ಜನರ ಪರವಾಗಿ ಅಥವಾ ಬಡವರ ಪರವಾಗಿ ಬಳಸಿಕೊಳ್ಳದೆ ಧನಿಕರ ಪರವಾಗಿ ಬಳಸಿಕೊಳ್ಳುವುದಕ್ಕೆ GST ವ್ಯವಸ್ಥೆಯನ್ನ ಜಾರಿಗೆ ತಂತು. ಈ GST ವ್ಯವಸ್ಥೆ ಅಂದ್ರೆ ಏನು? ಅದು ಪರೋಕ್ಷ ತೆರಿಗೆ. ಆ ಪರೋಕ್ಷ ತೆರಿಗೆ ಬೇರೆ ದೇಶಗಳಲ್ಲಿ ನೀವು ನೋಡಿದ್ರೆ 12%, 15%, 5%. ನಮ್ಮ ದೇಶದಲ್ಲಿ 1% ಇಂದ 1% ಇದೆ, 3% ಇದೆ, 5%, 8%, 12, 18, 22, 28, 28 ಪ್ಲಸ್. ಅಂದ್ರೆ ಹಲವು ರೀತಿಗಳಲ್ಲಿ ಸಾಮಾನ್ಯ ಜನರಿಂದಲೇ ಹೆಚ್ಚಿಗೆ ತೆರಿಗೆಯನ್ನ ಸುಲಿಗೆ ಮಾಡುವಂತಹ GST ವ್ಯವಸ್ಥೆಯನ್ನ Modi ಸರ್ಕಾರದವರು ನೀವು ಜಾರಿಗೆ ತಂದ್ರಿ. ಹೀಗಾಗಿ ಒಟ್ಟಾರೆ ನಮ್ಮ ದೇಶದ ಸರ್ಕಾರಗಳ ಆದಾಯ ಮೂಲದಲ್ಲಿ ಪ್ರತ್ಯಕ್ಷ ಮೂಲ, ಪ್ರತ್ಯಕ್ಷ ತೆರಿಗೆಯ ಮೂಲ ಅಂದ್ರೆ ಆದಾಯ ತೆರಿಗೆ ಮತ್ತು ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸ್ನ ಮೂಲ ಕೇವಲ 37%. ನಮ್ಮ ನಿಮ್ಮಂಥ ಬಡವರಿಂದ ಸುಲಿಯುವಂತಹ ತೆರಿಗೆ 63%. ಇನ್ಫ್ಯಾಕ್ಟ್ ಆಕ್ಸ್ಫ್ಯಾಮ್ ಮಾಡಿರುವಂತಹ ಮತ್ತೊಂದು ಅಧ್ಯಯನದ ಪ್ರಕಾರ ಈ ದೇಶದಲ್ಲಿ ಶ್ರೀಮಂತರು ಕಟ್ಟುವಂತಹ GST ಅಬ್ಬಬ್ಬ ಅಂದ್ರೆ 3% 4%. ಆದರೆ ಈ ದೇಶದ ಬಡವರು 50% GST ಕಟ್ತಾರೆ. ಒಬ್ಬ ಸಾಮಾನ್ಯ ಕಾರ್ಮಿಕ ಒಂದು 300 ರೂಪಾಯಿಯಷ್ಟು ಅವನು ಕೂಲಿ ತಗೊಂಡ ಅಂತಂದ್ರೆ ಮನೆಗೆ ಹೋಗ್ತಾ ಆತ ಅಕ್ಕಿ, ಬೇಳೆ, ಎಣ್ಣೆ, ಔಷಧಿ, ಬಸ್ಸಲ್ಲಿ ಟಿಕೆಟ್ ಖರೀದಿ ಮಾಡಿ ಹೋಗಿ ಮನೆ ಸೇರ್ಕೊಳ್ಳೋ ಅಷ್ಟರಲ್ಲಿ ಆ 300 ರೂಪಾಯಿನಲ್ಲಿ ಏನಿಲ್ಲ ಅಂದ್ರೂ 54 ರೂಪಾಯಿ ಅಂದ್ರೆ 18% ಅಷ್ಟು ವಾಪಸ್ ಸರ್ಕಾರಕ್ಕೆ ಕಟ್ಟಿರ್ತಾನೆ. ಅಂದ್ರೆ ಒಬ್ಬ ಕೂಲಿಯ ಆದಾಯದ 18% ವಾಪಸ್ ಸರ್ಕಾರಕ್ಕೆ ಹೋಗುತ್ತೆ. ಆದ್ರೆ ಒಬ್ಬ ಈ ದೇಶದ 1500 ಜನ ಏನು ದೊಡ್ಡ ದೊಡ್ಡ ಉದ್ಯಮಂತರು, ಬಿಲಿಯನಾಧೀಶರಿದ್ದಾರೆ, ಅವರು ತಮ್ಮ ಆದಾಯದ 0.001% ಅಷ್ಟು ಕೂಡ ಕಟ್ಟೋದಿಲ್ಲ. ಯಾಕಂದ್ರೆ ಈ GST ಅಷ್ಟು ಭೀಕರವಾಗಿ Modi ಸರ್ಕಾರ ಸಾಮಾನ್ಯರ ತೆರಿಗೆಯನ್ನ, ಸಾಮಾನ್ಯರ ಆದಾಯವನ್ನು ಸುಲಿತಾ ಇದೆ. ಇವತ್ತು ಪ್ರತಿ ವರ್ಷ, ಪ್ರತಿ ತಿಂಗಳಿಗೊಂದ್ಸತಿ GST ದರದಲ್ಲಿ ಒಳ್ಳೆಯ ಸಂಗ್ರಹ, GST ಸಂಗ್ರಹ ಮಿತಿ ಮೀರಿ 1,75,000 ಕೋಟಿ ಆಯಿತು, 1,24,000 ಕೋಟಿ ಆಯಿತು ಅಂದಾಗ ಅದರಲ್ಲಿ ಖುಷಿ ಬೀಳುವಂತಹ ದೊಡ್ಡ ವ್ಯವಸ್ಥೆ ಏನಿರೋದಿಲ್ಲ. ಅದರಲ್ಲಿ ನಾವೇ ಹೆಚ್ಚಿಗೆ ತೆರಿಗೆ ಕಟ್ಟಿರ್ತೀವಿ ಅಂತ ಅದರ ಸಾರಾಂಶದ ಅರ್ಥವಾಗಿರುತ್ತೆ.
ಇದು ಕಳೆದ 10 ವರ್ಷದಲ್ಲಿ ಇನ್ನೂ ಜಾಸ್ತಿ ಆಗಿದೆ. ನಾನು ಆಗಲೇ ಹೇಳಿದಾಗೆ ನಿಮಗಿರುವಂತಹ ಶಾಸನ ಬಲವನ್ನ ಜನರ ಮೇಲೆ, ಸಾಮಾನ್ಯರ ಮೇಲೆ ತೆರಿಗೆ ಹೊರೆಯನ್ನ ಕಡಿಮೆ ಮಾಡುವುದರ ಬದಲಿಗೆ ಯಾವ ಪ್ರಮಾಣದಲ್ಲಿ ದುಪ್ಪಟ್ಟು ಅದು ಜಾಸ್ತಿ ಆಗಿದೆ ಅಂದರೆ, ಮೊದಲನೇದಾಗಿ GST ಪ್ರಮಾಣ ಜಾಸ್ತಿ ಆಗೋಗಿದೆ ಒಟ್ಟಾರೆ ಸರ್ಕಾರಕ್ಕೆ ಬರುವ ತೆರಿಗೆ ಆದಾಯದಲ್ಲಿ. ಅಂದ್ರೆ ಸಾಮಾನ್ಯರಿಂದ ಸುಲಿಯುವ ದರ ಜಾಸ್ತಿ ಆಗಿದೆ. GST ನಿಗದಿ ಮಾಡಿರುವ ರೀತಿಯಲ್ಲೇ ನೀವು ಗಮನಿಸಿರ್ಬೋದು, ಜನರು ತಿನ್ನುವ ಬಿಸ್ಕತ್ತಿನ ಮೇಲೆ 12ರಿಂದ 18% GST, gold biscuit, ಚಿನ್ನದ ಬಿಸ್ಕತ್ ಮೇಲೆ ಬಹಳ ಕಡಿಮೆ. ಮೊಸರು ಮೇಲೆ ತೆರಿಗೆ ಜಾಸ್ತಿ, ಮಜ್ಜಿಗೆ ಮೇಲೆ ತೆರಿಗೆ ಜಾಸ್ತಿ, ಬಳಕೆ ಆಗದಂಥ ಐಷಾರಾಮಿ ವಸ್ತುಗಳ ಮೇಲೆ, ಕೆಲವು ಐಷಾರಾಮಿ ಅಂತ ಡಿಕ್ಲೇರ್ ಆದಂಥ ವಸ್ತುಗಳ ಮೇಲೆ 28%, ಆದರೆ ಹಲವು ವಿಶೇಷ ಪ್ರಕರಣಗಳಲ್ಲಿ ಐಷಾರಾಮಿ ವಸ್ತುಗಳ ಮೇಲೆ ಕೂಡ 5% ಇರುವಂತಹ ಉದಾಹರಣೆಗಳು ಉಂಟು. ಕೃಷಿ ಸಲಕರಣೆಗಳ ಮೇಲೆ 20% ಐಷಾರಾಮಿ ಅಂತ. ಸೊ ಹೀಗಾಗಿ ಈ ದೇಶದ ರೈತರು, ಕಾರ್ಮಿಕರು, ಸಣ್ಣ ಪುಟ್ಟ ಉದ್ಯೋಗಸ್ಥರು GST ಇಂದ ತತ್ತರಿಸಿ ಹೋಗ್ತಾ ಇದ್ದಾರೆ. 2016ಕ್ಕೆ ಡಿಮಾನಿಟೈಸೇಷನ್ ಪೆಟ್ಟು ಬಂತು, ಅದಾದ್ಮೇಲೆ GST ಪೆಟ್ಟು, ಕೋವಿಡ್ ಪೆಟ್ಟು, ಸರ್ವನಾಶ ಆಗೋಗಿದೆ ಇವತ್ತು ಸಾಮಾನ್ಯ ಜನರ ಬದುಕು. ಅದರ ಜೊತೆಗೆ ಇವತ್ತು ತೆರಿಗೆ ಹೊರೆಯಲ್ಲೂ ಕೂಡ ಹಿಂಗಾಗ್ತಿದೆ. ಇವೆಲ್ಲ ಆಗೋದ್ರ ಜೊತೆಗೆ 2019ರಲ್ಲಿ ನಿಮ್ಮದು ಕಲ್ಯಾಣ ರಾಜ್ಯವೇ ಆಗಿದ್ದ ಪಕ್ಷದಲ್ಲಿ ನಿಮಗೆ ಬದ್ಧತೆ ಇದ್ದಿದ್ರೆ ಪ್ರತ್ಯಕ್ಷ ತೆರಿಗೆಯ ಪಾಲನ್ನ ಜಾಸ್ತಿ ಮಾಡಬೇಕಾಗಿತ್ತು. ಬದಲಿಗೆ ತಾವು ಮಾಡಿದ್ದೇನು? 2019ರಲ್ಲಿ ಪ್ರತ್ಯಕ್ಷ ತೆರಿಗೆ, ಡೈರೆಕ್ಟ್ Tax, ಅದರಲ್ಲೂ ವಿಶೇಷವಾಗಿ ಕಾರ್ಪೊರೇಟ್ ಇನ್ಕಮ್ Tax, ಕಾರ್ಪೊರೇಟ್ income ಟ್ಯಾಕ್ಸ್ನ ದರ 35% ಇದ್ದಿದ್ದನ್ನ ಏಕಾಏಕಿ 22% ಇಳಿಸ್ಬಿಟ್ರೆ 12ರಿಂದ 13% ಕಡಿತ. ಯಾರಿಗೆ? ಈ ದೇಶದ ದೊಡ್ಡ ದೊಡ್ಡ ಕಾರ್ಪೊರೇಟ್ ದೊರೆಗಳಿಗೆ. ಅದರಲ್ಲೂ ಹೊಸದಾಗಿ ಉದ್ಯಮ ಸ್ಥಾಪನೆ ಮಾಡೋರು ಬರೀ 15%. ಸೊ ಹೀಗಾಗಿ 2 ವರ್ಷಗಳಲ್ಲಿ 2019ಕ್ಕೆ ಜಾರಿಗೆ ಬಂತು, 2020-21 ಮತ್ತು 2021-22 2 ವರ್ಷಗಳಲ್ಲಿ ಈ ದೇಶದ ತೆರಿಗೆ ಆದಾಯಕ್ಕೆ ಕಾರ್ಪೊರೇಟ್ ಧನಿಕರಿಗೆ ಕೊಟ್ಟಂತ ಈ ಒಂದು ಕನ್ಸೆಷನ್ ಇಂದ ಆದಂತ ಅನಾಹುತ ಎಷ್ಟಪ್ಪ ಅಂತಂದ್ರೆ 1,84,000 ಕೋಟಿ ರೂಪಾಯಿಗಳಷ್ಟು ಹಣ ತೆರಿಗೆ ಮೂಲ ಇಲ್ದಂಗಾಯ್ತು. ಆದರೆ ಸರ್ಕಾರಕ್ಕೆ ಆದಾಯ ಮಾತ್ರ ಜಾಸ್ತಿ ಬೇಕೇ ಬೇಕು. ಆದಾಯ ಎಲ್ಲಿಂದ ಮಾಡ್ಕೊಂಡ್ರು? GSTಯನ್ನು ಜಾಸ್ತಿ ಮಾಡೋದ್ರ ಮೂಲಕ. ಪ್ರತಿ ವರ್ಷಕ್ಕೂ 3 ಸತಿ 4 ಸತಿ GST council ಕೂತ್ಕೊಳ್ಳುತ್ತೆ, ಅದರಲ್ಲಿ ಕೇಂದ್ರ ಸರ್ಕಾರದ್ದೇ ಪಾಲು ಜಾಸ್ತಿ ಇರುತ್ತೆ. GSTನಲ್ಲಿ ಸಾಮಾನ್ಯ ಜನರು ಬಳಸುವಂತಹ ಸರಕುಗಳ ಮೇಲೆ ತೆರಿಗೆಯನ್ನು ಜಾಸ್ತಿ ಮಾಡಿ ಏನು ಧನಿಕರಿಗೆ ಕೊಟ್ಟಂತ ರಿಯಾಯಿತಿಯನ್ನು ಅದರಲ್ಲಿ ತುಂಬಿಕೊಳ್ಳೋ ಥರದ್ದು ನಡೀತಾ ಇದೆ. ಅಷ್ಟು ಮಾತ್ರ ಅಲ್ಲ, ನೀವು ಪ್ರತ್ಯಕ್ಷ ತೆರಿಗೆನಲ್ಲೇ ಏನಾಗಿದೆ ಅಂತ ನೋಡಿದ್ರೆ, ನಾನು ಆಗ್ಲೇ ಹೇಳಿದಾಗೆ ಅದರಲ್ಲಿ ಧನಿಕರು, ಅತ್ಯಂತ ಹೆಚ್ಚಿನ ಧನಿಕರು ಕಟ್ಟುವಂತಹ ಕಾರ್ಪೊರೇಟ್ ಇನ್ಕಮ್ Tax ಇದೆ, ಮಧ್ಯಮ ವರ್ಗರು ಕಟ್ಟುವಂತಹ ಪರ್ಸನಲ್ ಇನ್ಕಮ್ Tax ಇದೆ. ಸೊ ಹೀಗಾಗಿ ಡೈರೆಕ್ಟ್ ಟ್ಯಾಕ್ಸ್ನಲ್ಲೂ ಕೂಡ ನೀವು ನೋಡಿದ್ರೆ ಕಾರ್ಪೊರೇಟ್ ಇನ್ಕಮ್ Tax ಪ್ರಮಾಣ, ಅದರ ಪ್ರಮಾಣ 28% ಮಾತ್ರ ಏರುಗತಿಯಲ್ಲಿದ್ರೆ, ಮಧ್ಯಮ ವರ್ಗದವರು ಕಟ್ಟುವಂತಹ ಪರ್ಸನಲ್ ಇನ್ಕಮ್ Tax 117% ಏರಿಕೆಯಾಗಿದೆ. ಅಂದ್ರೆ ನಿಮ್ಮ ಸರ್ಕಾರದ ನೀತಿ ಸಾರಾ ಸಗಟು ಮಧ್ಯಮ ವರ್ಗದವರ ಮೇಲೆ ಮತ್ತು ಸಾಮಾನ್ಯ ಜನರ ಮೇಲೆ ಹೆಚ್ಚಾಗ್ತಾ ಇರ್ತದೆ. ತಮ್ಮ ಪರದೆಯ ಮೇಲೆ ಒಂದು ಚಿತ್ರ ಬರುತ್ತೆ, ತಾವು ಅದನ್ನು ನೋಡ್ಬೋದು. 2014-15ರಲ್ಲಿ ಕಾರ್ಪೊರೇಟ್ ಇನ್ಕಮ್ Tax 15% ಇತ್ತು. ಹಾಗೆ ಇನ್ಕಮ್ Tax, ಮಧ್ಯಮ ವರ್ಗದವ್ರು ಕಟ್ಟುವಂತ ಇನ್ಕಮ್ Tax 20% ಇತ್ತು. ಕಸ್ಟಮ್ ಡ್ಯೂಟಿ 34% ಇತ್ತು. 2021-22ರಲ್ಲಿ 15% ಇದ್ದಂಥ ಕಾರ್ಪೊರೇಟ್ Tax 6% ಇಳಿದಿದೆ. ಅಂದ್ರೆ ಅದರ ಶೇರ್ ಒಟ್ಟಾರೆ ಗ್ರಾಸ್ Tax ರೆವಿನ್ಯೂ, ಕೇಂದ್ರ ಸರ್ಕಾರ ಮಾತ್ರ ನಮ್ಮ ದೇಶದಲ್ಲಿ ಡೈರೆಕ್ಟ್ Tax ಹಾಕುತ್ತೆ. ಅದರ ಡೈರೆಕ್ಟ್ ಟ್ಯಾಕ್ಸ್ನ ರೆವಿನ್ಯೂನಲ್ಲಿ ಯಾವುದ್ಯಾವ್ದ್ರ ಪಾಲ ಎಷ್ಟು, ಅದರಲ್ಲಿ ಮೂರು ಭಾಗ ಇದೆ: corporate tax, income tax, customs. 2014ರಲ್ಲಿ 15% ಕಾರ್ಪೊರೇಟ್ ಟ್ಯಾಕ್ಸ್ನ ಪಾಲಿದ್ರೆ ಅದು 6% ಇಳಿದೆ, ಅಂದ್ರೆ ಅರ್ಧಕ್ಕರ್ಧ ಕಡಿಮೆ ಆಗಿದೆ. 20% ಅಷ್ಟು ಮಧ್ಯಮ ವರ್ಗದವ್ರು ಕಟ್ಟಿದ್ರು, ಅದು 25.3%ಗೆ ಏರಿದೆ. ಕಸ್ಟಮ್ಸ್ ಅನ್ನುವಂಥದ್ದು 34% ಇದ್ದಿದ್ದು 24ಕ್ಕೆ ಇಳಿದಿದೆ. ಇದು ನೇರ ನೇರ ತೆರಿಗೆ ಮೂಲಕ ನೀವು ಅಸಮಾನ ತೆರಿಗೆ ನೀತಿ ಮೂಲಕ ಬಡ ಜನರನ್ನ ಮಾಡ್ತಿರುವ ಲೂಟಿ, ಕಾರ್ಪೊರೇಟ್ಗೆ ಸಾಥ್, ಕಾರ್ಪೊರೇಟ್ಗೆ ವಿಕಾಸ್ ಮಾಡ್ತಿರುವಂತಹ ರೀತಿ. ಇದ್ರ ಜೊತೆಗೆ ಈ ದೇಶದ ಜನ ಗಮನಿಸಬೇಕಾಗಿರೋ ಅತಿ ಮುಖ್ಯವಾದಂಥ ಮತ್ತೊಂದು ಅಂಶ, ತೆರಿಗೆ ಸಂಪತ್ತಿನಲ್ಲಿ ಮಾಡ್ತಿರೋ ಈ ಅನ್ಯಾಯದ ಜೊತೆ ಜೊತೆಗೆ ಈ ದೇಶದ ಸಂಪನ್ಮೂಲಗಳನ್ನ ದುಗ್ಗಾಣಿ ಬೆಲೆಗೆ ಮಾರ್ತಾ ಇರುವಂಥದ್ದು, ಅದರಲ್ಲೂ ವಿಶೇಷವಾಗಿ ಬ್ಯಾಂಕ್ ಕೊಡುವಂತಹ ಬಂಡವಾಳ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಉದ್ಯಮಿಗಳು ಲಕ್ಷಾಂತರ ಕೋಟಿ ರೂಪಾಯಿಗಳಷ್ಟು ಸಾಲವನ್ನ ನಾನು ನೀವು ಬ್ಯಾಂಕ್ಗಳಲ್ಲಿ ಏನು ಡಿಪಾಸಿಟ್ ಮಾಡ್ತೀವಿ ಆ ಹಣದಿಂದ ಪಡೀತಾರೆ. ಆ ಸಾಲ ಪಡೆದಾದ್ಮೇಲೆ ಸಾಲಕ್ಕೆ ಬಡ್ಡಿನೂ ಕಟ್ಟೋದಿಲ್ಲ, ಅಸಲು ತೀರ್ಸೋದಿಲ್ಲ, ಕೈ ಎತ್ತು ಬಿಡ್ತಾರೆ. ಇಂಥ ಒಂದು ಬಡ್ಡಿ ಮತ್ತು ಅಸಲು ಎರಡನ್ನೂ ತೀರಿಸದಂತಹ ಏನು ಅಕೌಂಟ್ಗಳಿರ್ತವೆ ಅದನ್ನ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತಾರೆ, NPAಗಳು. ಇವತ್ತು ನಿಮ್ಗೆಲ್ಲ ಗೊತ್ತಿರೋಂಗೆ ಇದ್ರ ಬಗ್ಗೆ ಸಾಕಷ್ಟು ಸತಿ ಮಾತಾಡಿದ್ದೀವಿ. 2014 2023ರ ನಡುವೆ ಸುಮಾರು 14 ಲಕ್ಷ ಕೋಟಿ, 14 ಲಕ್ಷ ಕೋಟಿಯಷ್ಟು ಹಣ NPA ಆಗಿದೆ. ನಮ್ಮ ನಿಮ್ಮ ಡಿಪಾಸಿಟ್ನ ದುಡ್ಡು ಬ್ಯಾಂಕ್ಗಳು ಅಷ್ಟು ಹಣ ಕಳ್ಕೊಂಡಿದ್ದಾವೆ. ಈಗ ಅಷ್ಟು ಹಣ ಭರ್ತಿ ಮಾಡಬೇಕು ಅಂದ್ರೆ ಏನು ತೆರಿಗೆನಲ್ಲಿ ನಮ್ಮ ಹತ್ರ ವಸೂಲಿ ಮಾಡ್ತಾರೆ, ಆ ತೆರಿಗೆ ದುಡ್ಡಲ್ಲೇ ತುಂಬಬೇಕು. ಮತ್ತೆ ನಾವೇ ಧನಿಕರು ಮಾಡಿದಂಥ ಮೋಸಕ್ಕೆ ನಮ್ಮಿಂದಲೇ ನಮ್ಮ ಇನ್ನೊಂದು ಜೋಬಿಗೆ ತೂತೊಡೆದು ಅದನ್ನು ತುಂಬಿಸ್ತಾರೆ. ಆ ಥರ ಅದನ್ನ ಕೇಳಿದಾಗ ಇಲ್ಲ ಇಲ್ಲ, NPA ಅಂತಂದ್ರೆ ಕೇವಲ ನಾವು ಅದನ್ನ ಖಾತೆ ಮನ್ನಾ ಮಾಡಿದೀವಿ ಹೊರತು ಸಾಲ ಮನ್ನಾ ಮಾಡಿಲ್ಲ, ಅದನ್ನ ಬೇರೆ ಖಾತೆನಲ್ಲಿ ನಾವು ವರ್ಗಾಯಿಸಿ ನಾವು ಆ ಸಾಲ ವಸೂಲಾತಿ ಮಾಡುವುದಕ್ಕೆ ಪ್ರಯತ್ನ ಮುಂದುವರಿಸ್ತೀವಿ ಅಂತಾರೆ. ಪ್ರಯತ್ನ ಮುಂದುವರಿಸಿ ಏನ್ ಮಾಡ್ತಾರು?
NCLT ಅಂತ IBC ಅಂತ ಕಾನೂನುಗಳನ್ನ ತಂದರು. ದುರುದ್ದೇಶಪೂರ್ವಕವಾಗಿ ಅವರು ಹಣ ವಾಪಸ್ ಮಾಡಿದಿರೋದೆಲ್ಲ ವ್ಯವಹಾರ ಎಕ್ಕುಟ್ಟೋಗಿದೆ. ಆದ್ದರಿಂದ ಸಾಲ ಕೊಟ್ಟಿದ್ದೀವಿ, ಒಂದಷ್ಟಾದರೂ ವಾಪಸ್ ತರೋದಕ್ಕೆ ನಾವು ಅವ್ರಿಗೆ ಬೇರೆ ಬೇರೆ ರೀತಿ ಆಮಿಷಗಳನ್ನ, ಬೇರೆ ಬೇರೆ ರೀತಿ ಸಾಧ್ಯತೆಗಳನ್ನ ನೋಡ್ತೀವಿ ಅಂತೇಳಿ ಹಲವಾರು ನೀತಿಗಳನ್ನ ಜಾರಿಗೆ ತಂದರು. ಈಗ ಅದ್ರ ಮೂಲಕ ಅಂದ್ರೆ 14 ಲಕ್ಷ ಕೋಟಿನಲ್ಲಿ ನಾವು ಅಷ್ಟನ್ನು ಕೂಡ ಬಿಟ್ಬಿಡೋದೆಲ್ಲ, ವಸೂಲಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಇವರು ವಸೂಲಿ ಮಾಡಿದ್ದೆಷ್ಟು? ನಿಮ್ಮ ಪರದೆಯ ಮೇಲೆ All India Bank Employees Association ಅವರೇ ಅಧ್ಯಯನ ಮಾಡಿ, ಬ್ಯಾಂಕ್ಗಳಲ್ಲಿ ಅಧ್ಯಯನ ಮಾಡಿ ಅವ್ರು ತಂದಿರೋ ಒಂದು ವರದಿ ಇದೆ. ಏನ್ ಮಾಡ್ತಾರೆ, ಒಂದು ಕಂಪನಿ ತಾನು NPA ಅಂತ ಡಿಕ್ಲೇರ್ ಮಾಡಿದಾಗ, ಒಂದು ಬ್ಯಾಂಕ್ ಅದಕ್ಕೊಂದು 1000 ಕೋಟಿ ರೂಪಾಯಿ ಸಾಲ ಕೊಟ್ಟಿದೆ ಅಂತ ಆದಾಗ ಅದನ್ನ NCLT, National Company Law ಟ್ರಿಬ್ಯುನಲ್ಗೆ ಅದನ್ನ ಇಡ್ತಾರೆ. ಆವಾಗ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋರ್ಟ್ ಪ್ರಕಾರ ಹೌದು ನಾನೀಗ ಹಣ ಸಾಲ ವಾಪಸ್ ತೀರ್ಸಕ್ಕಾಗ್ತಿಲ್ಲ ಅಂದಾಗ ಒಟ್ಟಾರೆ ಅವರ ಅಸೆಟ್ಟು ಇತ್ಯಾದಿಕ್ಕೆಲ್ಲ ಒಂದು ಮೌಲ್ಯಗಳನ್ನು ಫಿಕ್ಸ್ ಮಾಡಿ, ನಮ್ಮ ಸಾಲ ಬೇಕಾದ್ರೆ ನಾವು ಬಿಟ್ಕೊಡ್ತೀವಿ, ಬೇರೆ ಯಾರಾದರೂ ಈ ಕಂಪನಿಯನ್ನ ಖರೀದಿ ಮಾಡಿ ನಮಗೆ ನಮ್ಮ ಸಾಲದ ಒಂದಷ್ಟು ಹಣ ವಾಪಸ್ ಕೊಟ್ಟು ನೀವು ನಡೆಸ್ಕೊಂಡು ಹೋಗಿ ಅಂಥೇಳಿ ಏನೊಂದು ವ್ಯವಹಾರ ಮಾಡೋದಿದೆ, ಅದನ್ನ ಹೇರ್ ಕಟ್ ಅಂತ ಕರೀತಾರೆ ಅವ್ರ ಭಾಷೆನಲ್ಲಿ. ಈ ತರ ಒಂದು ಗ್ರೇಟ್ ಹೇರ್ ಕಟ್ ಸ್ಟೋರಿ ಕಳೆದ 10 ವರ್ಷದಲ್ಲಿ ಏನ್ ಸಂಭವಿಸಿದೆ ಅಂದ್ರೆ, ಕೆಲವು ಉದಾಹರಣೆಗಳು ನಿಮ್ಮ ಮುಂದೆ ಇದೆ. ಕೇವಲ ಒಂದು 13 ಅಕೌಂಟ್ಗಳಲ್ಲಿ ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡಬಹುದು. SR, Bhushan Steels, Jyothi Structures, DHFL, Bhushan Power, Electro Steels, Monnet Ispat, Amtech, Alok Industries, Videocon, ABC Shipyard, Shivashankaran Industries, ಈ ತರಹದ ಸುಮಾರು 13 ಕಂಪನಿಗಳು ಬ್ಯಾಂಕ್ಗಳಿಂದ ಇಸ್ಕೊಂಡಂತ ಹಣ 4,46,800 ಕೋಟಿ ರೂಪಾಯಿ. ಈ 4,46,800 ಕೋಟಿ ರೂಪಾಯಿನ NPA ಅಂತ ಡಿಕ್ಲೇರ್ ಮಾಡಿದ್ರು. ಅದಾದ್ಮೇಲೆ ಫೈನಲಿ ಸೆಟ್ಲ್ ಆದಷ್ಟು ಹಣ ಎಷ್ಟು ಈ ಬರೀ 13 ಖಾತೆಗಳಲ್ಲಿ ಅಂತಂದ್ರೆ ಕೇವಲ 1,61,820 ಕೋಟಿ. ಅಂದ್ರೆ ಬ್ಯಾಂಕ್ಗಳು 64% ಬಿಟ್ಕೊಟ್ಟಿವೆ. ಅಷ್ಟು ಮಾತ್ರ ಅಲ್ಲ, ಯಾವ ಪ್ರಮಾಣದಲ್ಲಿ ಬಿಟ್ಕೊಟ್ಟಿವೆ? ಉದಾಹರಣೆಗೆ ನೀವು ವಿಡಿಯೋಕಾನ್ ಉದಾಹರಣೆಗಳನ್ನ ನೀವು ತೆಗೆದುಕೊಳ್ಳಿ. 46,000 ಕೋಟಿ ರೂಪಾಯಿ ಸಾಲ ತಗೊಂಡಿದ್ದಾರೆ. ಸಾಲ ತಗೊಂಡು ಸಾಲ ವಾಪಸ್ ತೀರ್ಸಕ್ಕಾಗಲ್ಲ ಅಂದ್ರು. 46,000 ಕೋಟಿ ಬದಲಿಗೆ ವೇದಾಂತ ಅನ್ನುವ ಕಂಪನಿ ಬರೀ 3,000 ಕೋಟಿ ರೂಪಾಯಿ ಬ್ಯಾಂಕ್ಗಳು ವಾಪಸ್ ಕೊಟ್ಟು ಆ ಇಡೀ ಕಂಪನಿಯನ್ನ ಕೊಂಡ್ಕೊಂಡಿದೆ. ಶಿವಶಂಕರನ್ ಇಂಡಸ್ಟ್ರೀಸ್ ಅನ್ನುವಂಥವ್ರು, ಇವರು ಏರ್ಸೆಲ್ ಅನ್ನೋ ಕಂಪನಿ ನಡೆಸ್ತಿದ್ದವರು. 4,800 ಕೋಟಿ ರೂಪಾಯಿ ಸಾಲ ಇಸ್ಕೊಂಡು 320 ಕೋಟಿ ರೂಪಾಯಿ ವಾಪಸ್ ಕೊಟ್ಟಿದ್ದಕ್ಕೆ ಆ ಕಂಪನಿಗೆ ಮಿಕ್ಕಿದ್ದೆಲ್ಲ ಮಾಫ್ ಮಾಡಿದ್ದಾರೆ. ಅಂದ್ರೆ 95% ಹೇರ್ ಕಟ್ಟು. ಅದನ್ನು ಕೊಂಡ್ಕೊಂಡವರು ಅವ್ರ ಮಾವನೇ ಆಗಿರ್ತಾರೆ.
ಅನಿಲ್ Adani ಕಂಪನಿ ತಾನು ಇನ್ಸಾಲ್ವೆಂಟ್, ದಿವಾಳಿ ಎದ್ದೋದೆ ಅಂತ ಘೋಷಣೆ ಮಾಡಿದ್ರೆ ಅದಕ್ಕೆ ಬ್ಯಾಂಕ್ ಕೊಟ್ಟಂತ ಸಾಲದಲ್ಲಿ 90% ಮಾಫ್ ಆಗುತ್ತೆ, ಉಳಿದ 10%ನ ಮುಖೇಶ್ Ambani ನೇ ಕೊಟ್ಟು ಅದನ್ನು ಖರೀದಿ ಮಾಡ್ತಾರೆ. ಅಂದ್ರೆ ಇದು ಬ್ಯಾಂಕ್ಗಳಿಗೆ ಮಣ್ಣೆರ್ಚೋದಕ್ಕೆ, ಬ್ಯಾಂಕ್ಗಳಿಗೆ ಕಣ್ಣೊರೆಸಿ ಸಾಲ ಮನ್ನಾ ಮಾಡ್ಕೊಂಡು ತಾವೇ ಮತ್ತೆ ಅದನ್ನು ಮುಂದುವರ್ಸ್ಕೊಳ್ಳೋಕೆ ಒಂದು ಹೊಸ ಬಗೆಯ ತಂತ್ರ. ಇದಕ್ಕೆ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅನ್ನುವ ಹೆಸರು, ಅದಕ್ಕೆ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ ಅಂತುವ ಕಾನೂನು. ಅಂದ್ರೆ ನೇರ ನೇರ ತಮ್ಮ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು ಹರಾಜಾಕಿ ದುಗ್ಗಾಣಿ ಬೆಲೆಗಳಿಗೆ ಕಾರ್ಪೊರೇಟ್ಗಳಿಗೆ ಮಾರುವಂತಹ ಶಾಸನಬದ್ಧ ವ್ಯವಸ್ಥೆ. ಕಾಂಗ್ರೆಸ್ ಇದೇ ಮಾಡಿದಾಗ ಇದು ಭ್ರಷ್ಟಾಚಾರ ಅಂತ ಕರೆಸ್ಕೊಳ್ತಿತ್ತು. ತಮ್ಮ ಅವಧಿನಲ್ಲಿ ಇದನ್ನು ಮಾಡಿದಾಗ ಇದನ್ನ IBC ವ್ಯವಹಾರ, ಹೇರ್ ಕಟ್ ಅಂತ ಅದನ್ನ ಬಹಳ ಗೌರವಾನ್ವಿತವಾಗಿ ಕರೀಲಾಗ್ತಾ ಇದೆ. ಇಬ್ರು ಒಂದೇ ಅಲ್ವಾ ಮಾಡಿದ್ದು? ಇದರರ್ಥ ಕಾಂಗ್ರೆಸ್ ಮಾಡಿದ್ದು ಬಹಳ ಒಳ್ಳೆಯದು ಅಂತಲ್ಲ. ಪ್ರಶ್ನೆ ಇರೋದು, ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತು, ತೆರಿಗೆಯನ್ನ ಜಾಸ್ತಿ ಮಾಡ್ತು, ಕೇವಲ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಅನುಕೂಲ ಮಾಡ್ತು, ಅವರ ತಪ್ಪಿಗೆ ಶಿಕ್ಷೆಯಾಗಿ ಅವರ ಅಧಿಕಾರ ಕಳ್ಕೊಂಡ್ರು. ನಿಮಗೆ ಈ ದೇಶದ ಜನ ವಿಶ್ವಾಸ ಇಟ್ಟು ಹೆಚ್ಚಿನ ಸಂಖ್ಯಾಬಲದೊಂದಿಗೆ ಸಂಸತ್ತಿನಲ್ಲಿ ನಿಮಗೆ ಬೆಂಬಲದೊಂದಿಗೆ ನಿಮಗೆ ಅಧಿಕಾರ ಕೊಟ್ರೆ ನೀವು ಕಾಂಗ್ರೆಸ್ ಮಾಡಿದ ತಪ್ಪನ್ನ ತಿದ್ದಿ ಈ ದೇಶವನ್ನ ಮತ್ತೆ ಸಂವಿಧಾನಬದ್ಧವಾಗಿ ನಡೆಸಬೇಕು, ಕಲ್ಯಾಣ ರಾಜ್ಯವನ್ನ ತರಬೇಕು ಅಂದ್ರೆ ತಾವು ತಮ್ಮ ಬಲವನ್ನ ಬಳಸ್ಕೊಂಡು ಜನರಲ್ಲಿ ಮತ್ತೊಂದಷ್ಟು ಕೋಮುದ್ವೇಷವನ್ನ ಬಿತ್ತಿ ಇಡೀ ದೇಶದ ಸಂಪತ್ತು ಸಂಪೂರ್ಣವಾಗಿ ಉದ್ಯಮಿಗಳಿಗೆ ಪರಭಾರೆ ಮಾಡೋ ಥರ ಮಾಡ್ತಾ ಇದ್ದೀರಿ. ಹೀಗಾಗಿ ಪ್ರಧಾನಿಗಳೇ, ಕಾಂಗ್ರೆಸ್ಗಿಂತ ಇನ್ನ ಹೀನಾಯವಾದಂಥ ರೀತಿಯಲ್ಲಿ ಈ ದೇಶಕ್ಕೆ ದ್ರೋಹ ಬಗೆಯುತ್ತಿರೋದು ತಮ್ಮ ಸರ್ಕಾರವೇ ಅಲ್ವಾ? ಕಾಂಗ್ರೆಸ್ಗಿಂತ ಅತ್ಯಂತ ಜನವಿರೋಧಿಯಾದಂಥ ಕಾರ್ಪೊರೇಟ್ಗಳ ಸೂಟುಬೂಟು ಸರ್ಕಾರ ತಮ್ಮದೇ ಅಲ್ವಾ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್? ಉತ್ತರಿಸಿ. ನಮಸ್ಕಾರ.